Ashwini madam ಅವರು ಫುಲ್ ಖುಷಿಯಾಗಿದ್ದಾರೆ, ತುಂಬಾನೇ ಹ್ಯಾಪಿ ಆಗಿದ್ದಾರೆ. ಸೊ ಕಾರಣ ಏನಪ್ಪಾ ಅಂದ್ರೆ Ashwini madam ಅವರ ಮಗ ಅಂತಾನೆ ಕರೆಯಲ್ಪಡುವಂತ ಯುವ ರಾಜ್ಕುಮಾರ್ ಅವರ ಒಂದು ಸಿನಿಮಾ ಒಂದೊಳ್ಳೆ ಪ್ರೇಮ ಕಥೆ ಅಂತ ಒಂದು ಸಿನಿಮಾದ ಸಾಂಗ್ ಅನ್ನ ರಿಲೀಸ್ ಮಾಡಿಕೊಟ್ಟಿದ್ದಾರೆ. ಮಗನ ಒಂದು ಸಾಂಗ್ ಅನ್ನ ನೋಡಿ ಬಹಳಷ್ಟು ಖುಷಿ ಪಡ್ತಾರೆ Ashwini madam. ತುಂಬಾನೇ ಚೆನ್ನಾಗಿದೆ, ಒಳ್ಳೇದಾಗ್ಲಿ ಅಂತ ಕೂಡ ಆಶೀರ್ವಾದ ಮಾಡ್ತಾರೆ. ಬೇರೆಯವರಿಗೆ ಸಪೋರ್ಟ್ ಮಾಡುವಂತ Ashwini madam ಮನೆ ಮಕ್ಕಳಿಗೆ ಸಪೋರ್ಟ್ ಮಾಡ್ದಲೇ ಇರ್ತಾರೆ. ಅದೇ ರೀತಿ ಈಗ ಒಂದೊಳ್ಳೆ ಪ್ರೇಮ ಕಥೆಗೆ ಆಲ್ the best ಅಂತ ವಿಶ್ ಮಾಡಿ ಸಾಂಗ್ ಅನ್ನು ಕೂಡ ರಿಲೀಸ್ ಮಾಡಿಕೊಟ್ಟಿದ್ದಾರೆ. ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕರೆ ಫ್ಯಾನ್ಸ್ಗಳು ಕೂಡ ವೆಯ್ಟ್ ಮಾಡ್ತಾ ಇದ್ರು ಯಾವಾಗ ಯುವರಾಜ್ ಅಂದ್ರೆ ವಿನಯ್ ರಾಜ್ಕುಮಾರ್ ಅವರ ಒಂದು ಸಿನಿಮಾ ಸಾಂಗ್ ರಿಲೀಸ್ ಆಗುತ್ತೆ ಅಂತ. ಅದಕ್ಕೂ ಸಿನಿಮಾ ಜೊತೆಗೆ ಸಿನಿಮಾಗೋಸ್ಕರ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. Back to back cinema Vinay Rajkumar ಅವರದ್ದು ರೆಡಿ ಆಗಿದೆ. ಈ ವರ್ಷ ಕಂಪ್ಲೀಟ್ ಆಗಿ ರಿಲೀಸ್ ಕೂಡ ಆಗುತ್ತೆ. ಸಿನಿಮಾ ನೋಡೋಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ರಾಜ್ ಕುಟುಂಬದ ಕಡೆಯಿಂದ ಅದ್ಭುತವಾದಂತಹ ಗುಡ್ ನ್ಯೂಸ್ಗಳು ಮುಂದಿನ ದಿನಗಳಲ್ಲಿ ಸಿಗುತ್ತೆ. Ashwini madam ಅವರ ಪ್ರೊಡಕ್ಷನ್ ಅಲ್ಲೂ ಕೂಡ ಸಿನಿಮಾ ತಯಾರಾಗ್ತಿದೆ. ಜೊತೆಗೆ ಅವರ ಒಂದು ಮಕ್ಕಳಿಗೂ ಕೂಡ ಆಶೀರ್ವಾದವನ್ನು ಮಾಡಿ ಆಲ್ the best ಅಂತ ವಿಶ್ ಮಾಡಿ ಸಾಂಗ್ ಅನ್ನು ಕೂಡ ರಿಲೀಸ್ ಮಾಡಿಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಅವರ ಒಂದು ಆಕ್ಟಿಂಗ್ ಆಗಿರುತ್ತೆ ಎಲ್ಲವೂ ಕೂಡ ಅಂತ ಕಮೆಂಟ್ ಮಾಡಿದ್ದಾರೆ Ashwini madam. ಜೊತೆಗೆ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಹೌದು, ಸಖತ್ತಾಗಿ ಮೂಡಿ ಬಂದಿದೆ ಒಂದೊಳ್ಳೆ ಪ್ರೇಮ ಕಥೆ ಅಂತ ಒಂದು ಸಿನಿಮಾ, ಸಖತ್ತಾಗಿರುವಂತಹ ಒಂದು ಲವ್ ಸ್ಟೋರಿನ ಮಾಡಿದ್ದಾರೆ. ಸಿಂಪಲ್ ಸುನಿ ಅವರ ಒಂದು ನಿರ್ದೇಶನದಲ್ಲಿ ಒಂದು ಸಿನಿಮಾ ಕೂಡ ಬರ್ತಿರೋದು. ನೀವು ಕೂಡ ಆಲ್ the best ಅಂತ ವಿಶ್ ಮಾಡಿ. ಜೊತೆಗೆ ಒಂದು ಸಾಂಗ್ ಅನ್ನು ಕೂಡ ಕೇಳಿದ್ರೆ ಒಂದೊಳ್ಳೆ ಪ್ರೇಮ ಕಥೆ ವಿನಯ್ ರಾಜ್ಕುಮಾರ್ ಅವರ ಒಂದು ಮುಂದಿನ ಸಿನಿಮಾ ಸಾಂಗ್ ಇದು ಸಖತ್ತಾಗಿ ಕೂಡ ಮೂಡಿ ಬಂದಿದೆ. Ashwini madam ಲೈಕ್ ಮಾಡಿದ್ದಾರೆ, ಇಷ್ಟಪಟ್ಟಿದ್ದಾರೆ.